ಈ ವಿಶ್ವಾವಸು ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ನಾಡಿದ್ದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು jayaekadashi ಅಂತ ಕರೀತಾರೆ. ಅಂದರೆ ಇಂತಹ jayaekadashi ನಾಡಿದ್ದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಾ ಇದೆ. ಈ ಏಕಾದಶಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನಾವು ಇದರ ಮಹತ್ವವನ್ನು ಕೇಳಿದ್ದೇವೆ. ಹಾಗಿದ್ರೂ ಕೂಡ ಮತ್ತೆ ನೆನಪು ಮಾಡಿಕೊಳ್ಳಿಕ್ಕೋಸ್ಕರ ಅದನ್ನು ಕೇಳುವಂಥದ್ದು. ಕೃಷ್ಣ ಧರ್ಮರಾಜನಿಗೆ ಇದರ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾನೆ, ಈ ಜಯ ಏಕಾದಶಿಯ ಮಹತ್ವವನ್ನು. ಇದಕ್ಕೆ ಯಾಕೆ jayaekadashi ಅಂತ ಕರೀತಾರೆ ಅಂತ ಹೇಳಿದರೆ, ಇದು ಜಯವನ್ನು ಕೊಡುವ ಏಕಾದಶಿ, ಹೆಸರೇ ಹೇಳುವ ಹಾಗೆ. ಯಾವುದರಿಂದ ಅಂದರೆ ಸಮಸ್ತ ಪಾಪಗಳಿಂದ. ಎಲ್ಲಕ್ಕಿಂತ ವಿಶೇಷವಾಗಿ ಪವಿತ್ರ ಪಾಪಹಂತ್ರೀಚ ಪಿಶಾಚತ್ವ ವಿನಾಶಿನಿ ನೈವತಸ್ಯ ವ್ರತೇ ಚೀರ್ಣೆ ಪ್ರೇತತ್ವಂ ಜಾಯತೆ ನೃಣಾಂ. ಕೃಷ್ಣ ಧರ್ಮರಾಜನಿಗೆ ಹೇಳ್ತಾನೆ, ಈ ಏಕಾದಶಿ ಮನುಷ್ಯನನ್ನು ಪವಿತ್ರಗೊಳಿಸ್ತದೆ. ಎಲ್ಲ ಏಕಾದಶಿ ಅಷ್ಟೇ ಪವಿತ್ರಗೊಳಿಸುವಂಥದ್ದೇ. ಇದು ಹಾಗೇನೆ ಪವಿತ್ರಗೊಳಿಸಂದ್ರೆ ಪವಿತ್ರಗೊಳಿಸುವುದು ಅಂತ ಹೇಳಿದ್ರೇನು? ಶುದ್ಧ ಮಾಡ್ತದೆ, ದೇಹವನ್ನು ಮನಸ್ಸನ್ನು ಶುದ್ಧಗೊಳಿಸ್ತದೆ, ಪಾಪವನ್ನು ಕಳೀತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ತ ಬಳಿಕ ನಮಗೇನಾದರೂ ಪ್ರೇತ ಪಿಶಾಚಿ ಆಗುವಂತಹ ಪಾಪಗಳಿತ್ತು ಅಂತ ಹೇಳಿದರೆ, ಆ ರೀತಿ ಪಿಶಾಚಿ ಆಗುವಂಥದ್ದನ್ನು, ಪ್ರೇತ ಆಗುವಂಥದ್ದನ್ನು ಇದು ತಡೆ ಹಿಡಿತದೆ. ಅಂದರೆ ನಾವು ಸತ್ತ ಮೇಲೆ ಪ್ರೇತ ಆಗದ ಹಾಗೆ ನಮ್ಮನ್ನು ನೋಡಿಕೊಳ್ತದೆ, ಅಥವಾ ಪಿಶಾಚಿ ಆಗದ ಹಾಗೆ ನೋಡಿಕೊಳ್ತದೆ ಈ ಏಕಾದಶಿ. ಅಷ್ಟು ಮಹತ್ವ ಈ ಏಕಾದಶಿಗಿದೆ ಅಂತ ತಿಳಿಸ್ತಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಥೆಯನ್ನು ಹೇಳ್ತೇನೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ. ಹಿಂದೆ ಇಂದ್ರನ ಪಟ್ಟಣ, ಅಲ್ಲಿ ಇಂದ್ರನ ಸಭೆ ನಡೀತಾ ಇದೆಯಂತೆ. ಎಲ್ಲ ಗಂಧರ್ವರು ತಾವು ನರ್ತನ ಮಾಡ್ತಾ ಇದ್ದಾರಂತೆ. ಐವತ್ತು ಕೋಟಿ ಗಂಧರ್ವರಿದ್ದಾರಂತೆ. ಆ ಐವತ್ತು ಕೋಟಿ ಗಂಧರ್ವರು ತಾವು ನರ್ತನವನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ಅಂದರೆ ಅದು ನಂದನವನದಲ್ಲಿ. ಪಾರಿಜಾತ ಮರ ಅಂದರೆ ದೇವಲೋಕದ ಪಾರಿಜಾತ ಮರ ಎಲ್ಲ ಚೆನ್ನಾಗಿ ಬೆಳೆದು ನಿರುವ ನಿಂತಿರುವಂತಹದ್ದು. ಅಲ್ಲಿ ಗಂಧರ್ವರು, ಗಂಧರ್ವರಿಯು ಗಂಧರ್ವಿಯರು ಎಲ್ಲ ಗಾನವನ್ನು ಮಾಡ್ತಾ ಇದ್ದಾರೆ, ನರ್ತನವನ್ನು ಮಾಡ್ತಾ ಇದ್ದಾರೆ ಅಪ್ಸರಾಸ್ತ್ರೀಯರೆಲ್ಲ. ಆ ಸಂದರ್ಭದಲ್ಲಿ ಒಬ್ಬಳು ಗಂಧರ್ವಿ ಪುಷ್ಪವತಿ ಅಂತ, ಅವಳಿಗೆ ಮಾಲ್ಯವಾನ್ ಎಂಬಂತಹ ಒಬ್ಬ ಗಂಧರ್ವ, ಅವನ ಮೇಲೆ ಪ್ರೀತಿ ಉಂಟಾಯ್ತಂತೆ ಅವಳಿಗೆ.
ಪ್ರೀತಿ ಅದು ಕಾಮವಾಗಿ ಪರಿಣಮಿಸಿತು. ಅವಳಿಗೆ ಅವನ ಮೇಲೆ ಬಹಳ ಕಾಮುಕತೆ ಬಂತಂತೆ. ಅದಕ್ಕಾಗಿ ಆ ಕಾಮುಕತೆಯನ್ನು ಅವಳು ಪ್ರದರ್ಶನ ಮಾಡ್ತಾ ಇದ್ದಾಳೆ. ಹೇಗೆ ಅಂತೇಳಿದರೆ, ತಯಾ ಭಾವೈಹಿ ಕಟಾಕ್ಷೈಶ್ಚ ಮಾಲ್ಯವಾನ್ಶ್ಚ ವಶೀಕೃತಃ. ತಾನು ಅವನನ್ನು ಓರೆಗಣ್ಣಿನಿಂದ ನೋಡುವಂಥದ್ದು, ಅವನ ಮುಂದೆ ಹೆಚ್ಚು ಹಾವಭಾವಗಳನ್ನು ತೋರಿಸುವಂಥದ್ದು, ತನ್ನ ಸೌಂದರ್ಯವನ್ನೆಲ್ಲ ಅವನ ಮುಂದೆ ಪ್ರದರ್ಶನವನ್ನು ಮಾಡುವಂಥದ್ದು. ಯಾಕಂದರೆ ತನ್ನ ಬಗ್ಗೆ ಅವನು ಆಕರ್ಷಿತನಾಗಬೇಕು, ಮಾಲ್ಯವನ್ನು ಆಕರ್ಷಿತನಾಗಬೇಕು ಅಂತ. ಆ ಪುಷ್ಪವತಿ ಸಾಮಾನ್ಯಳಲ್ಲ, ಅತ್ಯಂತ ಸುಂದರಿಯಾಗಿದ್ಲಂತೆ. ಅವಳ ಎರಡು ತೋಳುಗಳು ಅಂತೇಳಿದರೆ ಅದು ಕಂಠಪಾಶ ಅಂತ ಹೇಳ್ತಾರೆ, ಅಂದರೆ ಕುತ್ತಿಗೆಗೆ ಹಾಕಿದ ಹಗ್ಗದ ಹಾಗೆ ಅಂತ ಹೇಳಿದರೆ ಅವಳ ಎರಡು ಕೈಗಳಿಂದ ಕುಕ್ಕಿ ಕುತ್ತಿಗೆಯಿಂದ ಬಿಗಿ ಹಿಡಿದ್ಲು ಅಂತ ಹೇಳಿದರೆ ಆ ಯಾರು ಆ ಅಪ್ಪುಗೆಗೆ ಒಳಗಾಗ್ತಾರೆ ಅವರು, ಓ ನಾವೆಲ್ಲ ಸ್ವರ್ಗದಲ್ಲಿದ್ದೇವೋ ಅನ್ನುವಂತಹ ಭಾವನೆಯನ್ನು ಪಡಿತಾರಂತೆ. ಅಂದರೆ ಅಂತಹ ನಯವಾದ ತೋಳವಳದ್ದು, ಮೃದುವಾದ ತೋಳು, ಸುಂದರವಾದ ತೋಳುಗಳಂತೆ. ಮುಖ ಅಂತೂ ಚಂದ್ರನಂತಿರುವಂತಹ ಮುಖ. ಆ ಮುಖದಲ್ಲಿ ಕಾಣುವಂತಹ ಕಣ್ಣೇನಿದೆ ಅದು ಎಷ್ಟು ಅಗಲವಾಗಿತ್ತು ಅಂತ ಹೇಳಿದರೆ ಕಣ್ಣು ಕಿವಿಗೆ ತಾಗುತ್ತಾ ಇತ್ತಂತೆ. ಅಂದರೆ ಅಷ್ಟು ವಿಶಾಲವಾದಂತಹ ಕಣ್ಣು ಅವಳದ್ದು. ಇನ್ನು ಕಿವಿಗಳಂತೂ ಕೂಡ ಅಷ್ಟೇ ಶೋಭಾಯಮಾನವಾದ ಕಿವಿಗಳು, ಅದರಲ್ಲಿ ಕುಂಡಲ ಶೋಭಿಸ್ತಾ ಇದೆಯಂತೆ. ಕಂಠವಾದರೂ ಕುತ್ತಿಗೆಯಾದರೂ ಒಳ್ಳೆ ಶಂಖದಂತಿರುವಂತಹ ಕುತ್ತಿಗೆ, ನಾನಾ ವಿಧವಾದಂತಹ ಆಭರಣ ತೊಟ್ಟಿದ್ದಾಳೆ. ತುಂಬಿದಂತಹ ಎದೆ ಅವಳದ್ದು. ಆ ಹೊಟ್ಟೆ ನೋಡಿದರೆ ಒಂದು ಮುಷ್ಟಿಯಲ್ಲಿ ಸಿಗ್ತದಂತೆ, ಅಷ್ಟು ಅವಳದ್ದು ತೆಳುವಾದಂತಹ ಹೊಟ್ಟೆಯಂತೆ. ಈ ರೀತಿ ಒಂದೊಂದು ಅಂಗ ಅವಯವಗಳು ಕೂಡ ಕಾಲಿನ ತನಕ, ಕಾಲು ಕೂಡ ಕೆಳಗೆ ಕೆಂಪಾಗಿದೆಯಂತೆ, ಆ ಉಗುರುಗಳು ಕೆಂಪಾಗಿದೆಯಂತೆ. ಹೀಗೆ ಅವಳನ್ನು ಯಾರು ನೋಡಿದರೂ ಕೂಡ ಅವರು ಮೋಹಕ್ಕೆ ಒಳಗಾಗುವುದು ಖಾತ್ರಿ, ಆ ರೀತಿ ಇದ್ದಾಳೆ. ಈಗಂತೂ ಕೂಡ ಈ ಮಾಲ್ಯವಾನ್ ಮುಂದೆ ತಾನು ಇನ್ನಷ್ಟು ಹೆಚ್ಚು ಹಾವಭಾವಗಳನ್ನು, ವೈಯಾರವನ್ನು ತೋರಿಸ್ತಾ ಅವನನ್ನು ಆಕರ್ಷಣೆಯನ್ನು ಮಾಡ್ತಾ ಇದ್ದಾಳೆ. ಆ ಮಾಲ್ಯವಾನ್ ಕೂಡ ಇವಳಲ್ಲಿ ಆಕ್ಷ ಆಕರ್ಷಿತನಾದ, ಇವಳ ರೂಪಕ್ಕಾಗಲಿ ಇವಳ ಹಾವಭಾವಗಳಿಗಾಗಲಿ ಆಕರ್ಷಿತನಾದ. ಅಲ್ಲಿ ನರ್ತನ ಕಾರ್ಯಕ್ರಮ ನಡೀತಾ ಇದೆ, ಹಾಡಿನ ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಕೆಲವರು ಹಾಡ್ತಾ ಇದ್ದಾರೆ, ನರ್ತನ ಮಾಡ್ತಾ ಇದ್ದಾರೆ. ಈ ಮಾಲ್ಯವಾನ್ ತಾನು ಹಾಡ್ತಾ ಇದ್ದಾನೆ, ಪುಷ್ಪವತಿ ನರ್ತನವನ್ನು ಮಾಡ್ತಾ ಇದ್ದಾಳೆ. ಆದರೆ ಇವರಿಬ್ಬರದ್ದು ದೃಷ್ಟಿ ಬೇರೆ ಇದೆ. ವಾಸ್ತವಿಕವಾಗಿ ಅಲ್ಲಿ ಇಂದ್ರ ಕೂತಿದ್ದಾನೆ, ಇಂದ್ರ ಎಲ್ಲವನ್ನ ಗಮನಿಸ್ತಾ ಇದ್ದಾನೆ. ಆ ಇಂದ್ರನ ತೃಪ್ತಿಗಾಗಿ ಎಲ್ಲರೂ ಕೂಡ ನರ್ತನವನ್ನು ಮಾಡ್ತಾ ಇದ್ರೆ ಇವರಿಬ್ಬರು ಮಾತ್ರ ಪರಸ್ಪರವಾಗಿ ಮೋಹಿತರಾಗಿ ಅವನು ಇವಳನ್ನು ನೋಡುವುದು, ಇವನು ಅವಳನ್ನು ನೋಡುವುದು, ಅವನನ್ನು ಈ ರೀತಿ ಪರಸ್ಪರವಾಗಿ ನೋಡಿಕೊಳ್ತಾ ಇವರಿವರೇ ಕಣ್ಣಿನ ಸಂಜೆಯನ್ನು ಮಾಡಿಕೊಳ್ತಾ ತಾವು ಏನೇನೋ ಹಾಡ್ಕೊಳ್ತಾ ಇದ್ದಾರೆ. ಅದೇನಾಗ್ತಾ ಇದೆ ಅಂತ ಹೇಳಿದ್ರೆ ಒಟ್ಟಾರೆ ಅಲ್ಲಿ ಇಡೀ ಸಭೆಯಲ್ಲಿ ಉಳಿದವರೆಲ್ಲರೂ ಕೂಡ ರಾಗಕ್ಕೆ, ತಾಳಕ್ಕೆ, ಲಯಕ್ಕೆ ಸರಿಯಾಗಿ ನರ್ತನವನ್ನು ಮಾಡ್ತಾ ಇದ್ರೆ, ಹಾಡನ್ನು ಹೇಳ್ತಾ ಇದ್ರೆ, ಇವರಿಬ್ಬರದ್ದು ಮಾತ್ರ ಬೇರೆ ಆಗ್ತಾ ಇದೆಯಂತೆ. ಯಾಕಂದರೆ ಇವರ ಮನಸ್ಸು ಬೇರೆ ಕಡೆ ಇದೆ.
ಉಳಿದವರೆಲ್ಲರದ್ದು ಕೂಡ ಇಂದ್ರನನ್ನು ಒಲಿಸಬೇಕು ಅಂತ ಮನಸ್ಸಿದ್ರೆ, ಇವರಿಬ್ಬರದ್ದು ಮಾತ್ರ ಅನ್ಯೋನ್ಯವಾಗಿ ತಾವು ಕಾಮುಕರಾಗಿ ಇವಳು ಅವನನ್ನ ಅವನು ಇವಳನ್ನ ಈ ರೀತಿ ತಾವು ಏನೋ ಹಾಡ್ಕೊಳ್ತಾರೆ, ಮಾತಾಡ್ಕೊಳ್ತಾರೆ. ಇದನ್ನೆಲ್ಲ ಇಂದ್ರ ಕಂಡ. ಯಾಕಂದ್ರೆ ಇವರದ್ದು ಬೇರೆಯಾಗಿದೆ. ಇದರಿಂದಾಗಿ ಇಡೀ ಆ ನರ್ತನ ಕಾರ್ಯಕ್ರಮಕ್ಕೆ ಭಂಗ ಉಂಟಾಗ್ತಾ ಇದೆ, ಅಲ್ಲಿ ನಡೀತಾ ಇರುವಂತಹ ಸಂಗೀತಕ್ಕೆ ಭಂಗ ಉಂಟಾಗ್ತಾ ಇದೆ ಇವರಿಂದಾಗಿ. ಇದನ್ನ ಗಮನಿಸಿದಂತಹ ಇಂದ್ರ, ದಿಗ್ವಾಂ ಪಾಪರತೋ ಮೂಢ ವಾಜ್ಞಾ ಭಂಗಕರೋ ಮಮ ಯುವಾಂ ಪಿಶಾಚೋ ಭವತಾಂ ದಂಪತಿ ರೂಪಧಾರಿಣೋ. ಧಿಕ್ಕಾರ ಇರಲಿ ನಿಮಗೆ ಅಂತ ಹೇಳ್ತಾನೆ. ನೀವು ಪಾಪಿಗಳು, ಯಾಕೆ ಅಂತ ಹೇಳಿದ್ರೆ ನನ್ನ ಆಜ್ಞೆಯನ್ನು ಮೀರಿ ಮೂರ್ಖರಂತೆ ನೀವೇ ನೀವಾಗಿ ಕಾಮುಕರಾಗಿ ವರ್ತಿಸ್ತಾ ಇದ್ದೀರಿ. ಅದಕ್ಕೋಸ್ಕರ ನಾನು ನಿಮಗೆ ಶಾಪ ಕೊಡ್ತಾ ಇದ್ದೇನೆ, ನೀವಿಬ್ಬರೂ ಕೂಡ ಪಿಶಾಚಿಗಳಾಗೋಗಿ ಅಂತ. ದಂಪತಿಗಳ ರೂಪ ಧರಿಸಿದವರಾಗಿ, ಅಂದರೆ ನೀವಿಬ್ಬರು ಗಂಡ ಹೆಂಡತಿಯಾಗೆ ಪಿಶಾಚಿಗಳಾಗಿ ತಿರುಗಿ ನೀವು ಅಂತ ಶಾಪವನ್ನು ಕೊಟ್ಟ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಅಲ್ಲ ಇಷ್ಟಕ್ಕೆ ಶಾಪವನ್ನು ಕೊಡುವಂಥದ್ದ ಅಂದರೆ, ಯಾವತ್ತು ದೊಡ್ಡವರ ಮುಂದೆ ನಾವು ಮಾಡುವಂತಹ ಸಣ್ಣ ಅಪರಾಧವೂ ಕೂಡ ಬಹಳ ದೊಡ್ಡ ಶಿಕ್ಷೆಯನ್ನು ತಂದುಕೊಡುತ್ತದೆ ನಮಗೆ. ನಮಗಿಂತ ಯೋಗ್ಯತೆಯಲ್ಲಿ ಸಣ್ಣವರ ಮುಂದೆ ನಾವು ಏನು ಮಾಡಿದರೂ ಕೂಡ ಅಂಥದ್ದು ದೊಡ್ಡ ತಪ್ಪಾಗುವುದಿಲ್ಲ. ಆದರೆ ಯಾರು ಇಂದ್ರನಂತಹ ದೊಡ್ಡವರಿದ್ದಾರೆ ಅವರು ಮುಂದೆ ಮಾಡುವ ಸಣ್ಣ ತಪ್ಪು ದೊಡ್ಡದಾಗ್ಬಿಡ್ತದೆ. ಅದಕ್ಕಾಗಿ ಇಂದ್ರ ಬೇಕು ಅಂತಾನೆ ತಾನು ಶಾಪ ಕೊಟ್ಟದ್ದು ಇವರಿಗೆ. ಯಾಕಂದರೆ ಇಂದ್ರ ಸರ್ವಜ್ಞ, ಮುಂದೆ ಏನೇನಾಗ್ತದೆ ತಿಳಿದವನು, ಅದಕ್ಕಾಗಿ ಶಾಪ ಕೊಟ್ಟ. ಆ ಇಂದ್ರನ ಶಾಪದಿಂದ ಪಿಶಾಚಿಗಳಾಗಿ ಇವರಿಬ್ಬರು ಕೂಡ ತಿರುಗುತ್ತಾ ಇದ್ದಾರಂತೆ. ಅಂದರೆ ಆ ಪಿಶಾಚ ಜನ್ಮ ಅಂತ ಹೇಳಿದರೆ ತುಂಬ ಕಷ್ಟಕರವಾದದ್ದು. ತಿನ್ಲಿಕ್ಕಿಲ್ಲ, ಉಣ್ಲಿಕ್ಕಿಲ್ಲ, ಅದು ಕೂಡ ಚಳಿಗಾಲ ಬಂದಿದೆಯಂತೆ. ಆ ಚಳಿಗಾಲದಲ್ಲಿ ಒದ್ದಾಡ್ತಾ ಒದ್ದಾಡ್ತಾ ಇಬ್ಬರು ತಿರುಗುತ್ತಾ ಇದ್ದಾರಂತೆ. ಹೀಗೆ ತಿರುಗುತ್ತಾ ಹಿಮಾಲಯಕ್ಕೆ ಹೋಗಿದ್ದಾರಂತೆ. ಅಲ್ಲಂತೂ ಕೂಡ ಹೇಳುವುದೇ ಬೇಡ, ಸಿಕ್ಕಾಪಟ್ಟೆ ಚಳಿ. ಒಂದು ಕಡೆಯಿಂದ ಹಿಮ ಬೀಳ್ತಾ ಇದೆಯಂತೆ, ಮತ್ತೊಂದು ಕಡೆ ಚಳಿ ಆಗ್ತಾ ಇದೆಯಂತೆ. ಅಷ್ಟು ಎಷ್ಟು ಚಳಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇವರಿಗೆ ಏನು ಗೊತ್ತಾಗ್ತಾನೆ ಇಲ್ಲ, ಆ ರೀತಿ ಆಗೋಗಿದೆಯಂತೆ. ಅಂದ್ರೆ ಮರ ಕಟ್ಟು ಹೋಗ್ತದೆ ಅಂತ ಹೇಳ್ತಾರಲ್ವ, ಆ ಮರ ಕಟ್ಟಿ ಹೋಗಿದ್ದಾರಂತೆ. ಏನು ಪರಿಮಳ ಗೊತ್ತಾಗುವುದಿಲ್ಲ, ಯಾವ ರುಚಿ ಗೊತ್ತಾಗುವುದಿಲ್ಲ, ನಾಲಿಗೆಗೆ ರುಚಿ ಗೊತ್ತಾಗೋಲ್ಲ, ಈ ರೀತಿ ಏನೂ ಗೊತ್ತಾಗ್ತಾ ಇಲ್ವಂತೆ. ಗಡ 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 ನಡುಗ ನಡುಗುತ್ತಾರಂತೆ. ರಾತ್ರಿ ಮಲ್ಕೊಂಡ್ರೆ ನಿದ್ರೆ ಬರುವುದಿಲ್ವಂತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಇಬ್ಬರು ಹಲ್ಲನ್ನು ಕಚ್ಚಿಕೊಂಡು ಕಟ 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 ಅಂತ ಹಲ್ಲು ಕಚ್ಚಿಕೊಂಡು ತಾವು ಗಡ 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 ನಡುಗುತ್ತಾರಂತೆ. ಆಗ ಆ ಮಾಲ್ಯವಾನ್ ಪಿಶಾಚ ಆಗಿದ್ದಾನಲ್ವ, ಅವನು ಹೇಳ್ತಾನೆ, ಕಿಮವಾಭ್ಯಾಂ ಕೃತಂ ಪಾಪಂ ಅತ್ಯಂತಂ ದುಃಖದಾಯಕಂ. ನಾವು ಏನು ಪಾಪ ಮಾಡಿದ್ವು ಹಿಂದೆ, ಯಾಕಂದರೆ ಇವತ್ತು ಇಷ್ಟು ದುಃಖವನ್ನು ಅನುಭವಿಸ್ತಾ ಇದ್ದೇವಲ್ವ, ಇದರ ಹಿಂದೆ ಏನು ಪಾಪ ಇದೆ? ಪಿಶಾಚಿಯಾಗಿ ಅವನು ಹೇಳ್ತಾ ಇರುವುದು. ಇಲ್ಲಿ ಗಮನಿಸಬೇಕಾದ ವಿಷಯ ಏನು ಅಂತ ಹೇಳಿದರೆ, ಶಾಪ ಕೊಟ್ಟವನು ಇಂದ್ರ.
ನಿಜವಾಗ್ಲೂ ಕೂಡ ಇಂದ್ರನಿಗೆ ದೂರು ಬೇಕಿತ್ತಲ್ವಾ, ಇಂದ್ರನನ್ನು ಬೈಬೇಕಿತ್ತಲ್ವಾ? ಆ ಇಂದ್ರನ ಶಾಪದಿಂದ ನಮಗೆ ಈಗ ಆತದ್ದು ಅಂತ ಇಲ್ಲ, ಇಂದ್ರನನ್ನು ಬೈತಾ ಇಲ್ಲ. ಮತ್ತೆ ಈ ರೀತಿ ನಾವು ಕಷ್ಟ ಅನುಭವಿಸ್ತಾ ಇರಲಿಕ್ಕೆ ಇಂದ್ರ ನೀವು ಪಿಶಾಚಿ ಆಗಿ ಹೋಗಿ ಅಂತ ನಮಗೆ ಶಾಪ ಕೊಡಲಿಕ್ಕೆ ಮೂಲ ಕಾರಣ ಏನಂದರೆ ನಾವು ಮಾಡಿರುವ ಪಾಪ. ನೋಡಿ, ಇದು ಸಜ್ಜನರ ಲಕ್ಷಣ. ಯಾವತ್ತು ಸಜ್ಜನರು ಏನೇ ನಮ್ಮ ಜೀವನದಲ್ಲಿ ಕೆಟ್ಟದಾದರೂ ಕೂಡ ಇನ್ನೊಬ್ಬರ ಮೇಲೆ ತಾವು ದೂರು ಹೊರಿಸ್ಲಿಕ್ಕೆ ಹೋಗಲ್ಲ, ಮತ್ತೆ ನನ್ನ ಪಾಪದ ಫಲ ಅಂತ ತಿಳ್ಕೊಳ್ತಾರೆ. ಹಾಗೆ ಇವನು ನಾವು ಏನು ಪಾಪ ಮಾಡಿದ್ದೇವೆ, ಈ ರೀತಿ ಇಂತಹ ಕೆಟ್ಟ ಪಿಶಾಚ ಜನ್ಮವನ್ನು ನಾವು ಪಡೆದಿದ್ದೇವಲ್ವ, ಇದಕ್ಕಿಂತ ನರಕಯೇ ವಾಸಿ ಅಂತ ಹೇಳ್ತಾರೆ. ನರಕ ಆದರೆ ಆಗಬಹುದು, ಆದರೆ ಈ ಪಿಶಾಚ ಜನ್ಮ ಬೇಡವೇ ಬೇಡ, ಅತ್ಯಂತ ದುಃಖದಾಯಕವಾದದ್ದು ಅಂತ ಈ ರೀತಿ ತಾವು ಬಹಳ ಪರಿತಪಿಸ್ತಾ ಇದ್ದಾರೆ, ದುಃಖಿಸ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ದೈವಯೋಗ ಅಂತ ಹೇಳ್ತಾರೆ. ಅಂದರೆ ಭಗವಂತನ ಇಚ್ಛೆ, ಇವರ ಪೂರ್ವಜನ್ಮದ ಪುಣ್ಯದ ಫಲ ಇದೇ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ, ಜಯ ಏಕಾದಶಿ ಅವತ್ತು ಬಂದಿದೆಯಂತೆ. ಅವತ್ತಿನ ದಿನ ಇವರಿಬ್ಬರು ಏನೂ ಆಹಾರ ಸ್ವೀಕಾರ ಮಾಡಿಲ್ವಂತೆ, ಮಾಡ್ಲಿಕ್ಕಾಗುವುದೂ ಇಲ್ಲ ಅಂಥ ಪರಿಸ್ಥಿತಿ. ತುಂಬ ಒಂದು ಕಡೆ ಹಿಮ ಬೀಳ್ತಾ ಇದೆ, ಇನ್ನೊಂದು ಕಡೆ ಆ ಚಳಿ ಗಾಳಿ ಬೀಸ್ತಾ ಇದೆ, ಏನು ಇಲ್ವೇ ಇಲ್ಲ. ಅವತ್ತಿನ ದಿನ ನೀರೂ ಕುಡಿಲಿಲ್ಲ, ಏಕಾದಶಿ ದಿನ ಆಹಾರವನ್ನು ಸ್ವೀಕಾರ ಮಾಡಲಿಲ್ವಂತೆ. ನಕೃತೋ ಜೀವಘಾತಶ್ಚ ನಪತ್ರ ಫಲಭಕ್ಷಣಂ, ತಮ್ಮನ್ನು ತಾವು ಹತ್ಯೆಯೂ ಮಾಡಿಕೊಳ್ಳಿಲ್ಲ, ಏನು ಮಾಡಲಿಲ್ಲ, ಇನ್ನೊಬ್ಬರಿಗೆ ತಾವು ಹಿಂಸೆಯೂ ಕೊಡ್ಲಿಕ್ಕೆ ಹೋಗ್ಲಿಲ್ವಂತೆ ಅವತ್ತಿನ ದಿನ. ಮತ್ತೆ ಅವತ್ತು ಗಡಗಡ ಗಡಗಡ ಗಡ ನಡುಗುತ್ತಾ ಹಾಗೇ ಕಾಲ ಕಳೆದಿದ್ದಾರಂತೆ. ಮಾರನೇ ದಿನ ಅಂದರೆ ಅವತ್ತು ಸೂರ್ಯ ಮುಳುಗಿದ, ರಾತ್ರಿ ಆಯಿತು. ರಾತ್ರಿಯೂ ಕೂಡ ಅಷ್ಟೇ, ರಾತ್ರಿ ಆಗ್ತಾ ಇದ್ದಾಗ ಇನ್ನೂ ಚಳಿ ಹೆಚ್ಚಾಗಿದೆ. ನಡಗುತ್ತಾ ನಡಗ್ತಾ ಪರಸ್ಪರವಾಗಿ ಒಬ್ರಿಗೊಬ್ರು ಅಪ್ಕೊಂಡಿದ್ದಾರಂತೆ. ಯಾಕಂದ್ರೆ ಆ ಚಳಿಯನ್ನು ತಡಿಲಿಕ್ಕಾಗದೆ, ನಮ್ಮ ಮೈಯ ಬಿಸಿಯಲ್ಲಾದರೂ ಸ್ವಲ್ಪ ಚಳಿ ಕಮ್ಮಿ ಆಗ್ತದೆ ಏನೋ ಅಂತ. ಆದರೆ ಅವತ್ತು ರಾತ್ರಿ ನಿದ್ರೆಯೂ ಬರಲಿಲ್ಲ. ಹಾಗಂತ ಓ ಅಪ್ಪಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಖುಷಿ ಉಂಟಾ ಅಂತ ಹೇಳಿದ್ರೆ ಖುಷಿಯೇ ಇಲ್ವಂತೆ. ಖುಷಿಯೂ ಇಲ್ಲ, ನಿದ್ರೆಯೂ ಇಲ್ಲ. ಎಷ್ಟು ಅಂತ ಹೇಳಿದ್ರೆ ಮರಕಟ್ಟಿ ಹೋಗ್ಬಿಟ್ಟಿದ್ದಾರಂತೆ ಇಬ್ಬರು ಕೂಡ. ಏವಂಚ ಏವಂತೌ ರಾಜಶಾರ್ದೂಲ ಶಾಪೇನೇಂದ್ರಸ್ಯ ಪೀಡಿತೌ. ಈ ರೀತಿ ಇಂದ್ರನ ಶಾಪದಿಂದ ಅತ್ಯಂತ ಪೀಡಿತರಾಗಿ ಆ ರಾತ್ರಿ ನಿದ್ರೆ ಮಾಡದೆ ಜಾಗರಣೆಯನ್ನು ಮಾಡಿದಾರಂತೆ. ಹಗಲು ಆಹಾರ ಸ್ವೀಕಾರ ಮಾಡಲಿಲ್ಲ, ರಾತ್ರಿ ನಿದ್ರೆ ಮಾಡಲಿಲ್ಲ. ಒಟ್ಟಿಗೆ ಈ ಜಯ ಏಕಾದಶಿಯನ್ನ ಪೂರ್ತಿ ಮಾಡಿದ್ದಾರೆ. ಮಾರನೇ ದಿನ ದ್ವಾದಶಿ ದಿನ ಪ್ರಾಪ್ತವಾಗಿದೆಯಂತೆ. ಅವತ್ತು ಆ ಭಗವಂತನ ವಿಷ್ಣುವಿನ ಅನುಗ್ರಹದಿಂದಾಗಿ ಇವರಿಗೆ ಪಿಶಾಚತ್ವ ಹೊರಟೋಯ್ತಂತೆ. ಆ ಪಿಶಾಚಿಗಳಾಗಿದ್ದವರು ಪಿಶಾಚಿ ಜನ್ಮವನ್ನು ಬಿಟ್ಟರು.
ಆ ಪುಷ್ಪವತಿ ಹಾಗೂ ಮಾಲ್ಯವಾನ್ ಇವರಿಬ್ಬರು ಕೂಡ ಹಿಂದಿನಂತೆಯೇ ಗಂಧರ್ವ ಗಂಧರ್ವಿಯರಾದ್ರಂತೆ. ಅಷ್ಟು ಮಾತ್ರ ಅಲ್ಲ, ತಾವಿಬ್ಬರಿಂದ ಹಿಂದಿನಂತೆಯೇ ಅಲಂಕಾರದಿಂದ ಕೂಡಿದವರಾಗಿ, ಹಿಂದಿನಂತೆಯೇ ಪರಸ್ಪರ ಪ್ರೀತಿಸುವವರಾಗಿ, ವಿಮಾನವನ್ನು ಏರಿ, ಅಂದರೆ ದೇವಲೋಕದ ವಿಮಾನವನ್ನು ಏರಿ ತಾವು ಇಂದ್ರನ ಬಳಿಗೆ ಹೋಗಿದ್ದಾರಂತೆ. ಇಂದ್ರನ ಬಳಿಗೆ ಹೋಗಬೇಕಾದ್ರೆ ಉಳಿದ ಎಲ್ಲ ಗಂಧರ್ವರು ಗಂಧರ್ವಿಯರು ಇವರನ್ನು ಹೊಗಳುತ್ತಾ ಇದ್ದಾರಂತೆ. ಯಾಕೆ ಅಂತ ಹೇಳಿದ್ರೆ ಇವರಿಗೆ ಬರೀ ಕಾಮುಕರಲ್ಲ ಇವತ್ತು, ಮತ್ತೆ ವಿಷ್ಣುವಿನ ಅನುಗ್ರಹವನ್ನು ಪಡೆದವರು. ಅದಕ್ಕಾಗಿ ಇವರಿಗೆ ಬಹಳ ಮರ್ಯಾದೆ. ಇಂದ್ರನ ಬಳಿ ಹೋಗಿ ಹೋಗಿ ನಿಂತು ನಮಸ್ಕಾರ ಮಾಡಿದ್ರಂತೆ ಇಂದ್ರನಿಗೆ. ಅಂದರೆ ದ್ವೇಷ ಇಲ್ಲ, ಸಿಟ್ಟಿಲ್ಲ. ಮತ್ತೆ ನಾವು ಪಿಶಾಚತ್ವ ಪಡೆದದ್ದು ನಮ್ಮ ಪಾಪಕ್ಕೆ ಇಂದ್ರ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಇಂದ್ರ ಕೇಳ್ತಾನೆ, ಯಾವ ಪುಣ್ಯದ ಪ್ರಭಾವದಿಂದಾಗಿ ನಿಮಗೆ ಈ ರೀತಿ ಪಿಶಾಚತ್ವ ಹೊರಟೋಗಿದೆ ಅಂತ. ಅವಾಗ ಮಾಲ್ಯವಾನ್ ಹೇಳ್ತಾನೆ, ವಾಸುದೇವ ಪ್ರಸಾದೇನ ಜಯಯ ಸುವ್ರತೇನ ಚ. ನಾವು ಮಾಡಿದಂತಹ ಜಯ ಏಕಾದಶಿಯ ಪ್ರಭಾವದಿಂದ. ಆದರೆ ಬರೀ ಜಯ ಏಕಾದಶಿ ಅನ್ನುವಂಥದ್ದು ನಮಗೆ ಪಿಶಾಚತ್ವವನ್ನು ನಿವಾರಣೆ ಮಾಡಿದ್ದಲ್ಲ. ಮತ್ತು ಆ ಜಯ ಏಕಾದಶಿಯನ್ನು ನಾವು ಮಾಡಿದ್ದರಿಂದ ಖುಷಿಗೊಂಡಂತಹ ಆ ಭಗವಂತ ವಿಷ್ಣು ಅವನ ಅನುಗ್ರಹದಿಂದ ನಮಗೆ ಈ ಪಿಶಾಚತ್ವ ಹೋಗಿದೆ. ಇಲ್ಲಿ ನಾವು ಒಂದು ತಿಳ್ಕೊಳ್ಬೇಕಾದದ್ದೇನೆಂದರೆ, ಹೌದು, ಆ ಪಿಶಾಚಿಗಳಲ್ಲಿ ಭಕ್ತಿ ಇತ್ತ. ಭಕ್ತಿ ಇಲ್ಲದೆ ಮಾಡಿದಂತಹ ಉಪ, ಯಾಕಂದರೆ ಅವುಗಳಿಗೆ ತಿನ್ಲಿಕ್ಕಾಗಲಿಲ್ಲ, ಕುಡಿಲಿಕ್ಕಾಗಲಿಲ್ಲ, ನಿದ್ರೆ ಬರಲಿಲ್ಲ. ಹೀಗೆ ನಿದ್ರೆಯೇ ಬರದೆ ಮತ್ತೇನು ಮಾಡ್ಲಿಕ್ಕಾಗತ್ತೆ? ಹಾಗೆ ಗಡಗಡ ಗಡಗಡ ಒದ್ದಾಡಿಕೊಂಡು ಅವುಗಳು ಅನಿವಾರ್ಯವಾಗಿ ಮಾಡಿದ್ದೇ ಹೊರತು ಇಷ್ಟ ಅಂದರೆ ಇಷ್ಟದಿಂದ ಮಾಡಿದ್ದ, ದೇವರಿಗೋಸ್ಕರ ಮಾಡಿದ್ದ ಇಲ್ವಲ್ಲ, ಆ ರೀತಿ ಮಾಡಲಿಲ್ವಲ್ಲ. ಹೀಗೆ ಏನೇನೋ ನಾವು ಉದ್ದೇಶ ಇಟ್ಕೊಂಡು ಮಾಡಿದ್ರು ಆಗತ್ತಾ? ಇವಾಗ ಉದಾಹರಣೆಗೆ ಹೇಳುವುದಾದರೆ, ಒಬ್ಬ ವ್ಯಕ್ತಿ ತಾನು ಉಪವಾಸ ಮಾಡ್ತಾ ಇದ್ದಾನೆ, ಏಕಾದಶಿ ಅಂತಲ್ಲ, ಮತ್ತೇನು ಅಂತ ಹೇಳಿದ್ರೆ ಅವನ ಧರ್ಮದ ಯಾವುದೋ ಒಂದು ಹಬ್ಬ. ಅವನು ನಮ್ಮ ಸನಾತನ ಧರ್ಮದವನೇ ಅಲ್ಲ, ಹಿಂದೂ ಧರ್ಮದವನೇ ಅಲ್ಲ, ಬೇರೆ ಯಾವುದೋ ಧರ್ಮದವನು. ಆದರೆ ನಮ್ಮ ದೇವರ ಹಬ್ಬ ಅಂತ ಅಥವಾ ಒಂದು ಯಾವುದೋ ಇದು ಅಂತ ಮಾಡ್ತಾ ಇದ್ದಾನೆ. ಅವತ್ತು ಏಕಾದಶಿ ಅಕಸ್ಮಾತು, ಹಾಗಿದ್ರೆ ಏಕಾದಶಿ ಪುಣ್ಯ ಬರುತ್ತ ಅವನಿಗೆ? ಯಾಕಂದ್ರೆ ಅವನು ದೇವರ ಪ್ರೀತಿಗೆ ಮಾಡ್ತಾ ಇರುವುದಲ್ಲ, ದೇವರಲ್ಲಿ ಭಕ್ತಿಯೂ ಇಲ್ಲ, ಅಷ್ಟು ಮಾತ್ರ ಅಲ್ಲ, ನಮ್ಮ ಹಿಂದೂ ಧರ್ಮವನ್ನೇ ದ್ವೇಷಿಸುವವನು ಅವನು. ಅವನು ಮಾಡಿದ್ದು ಫಲ ಬರುತ್ತಾ ಎನ್ನುವಂತಹ ಒಂದು ಪ್ರಶ್ನೆ ಬರ್ತದೆ. ಅದಕ್ಕಾಗಿಯೇ ಆ ಮಾಲ್ಯವಾನ ಸ್ಪಷ್ಟ ಹೇಳ್ತಾನೆ, ಪಿಶಾಚತ್ವಂ ಗತಂ ಸ್ವಸ್ಮಿನ್ ಸತ್ಯಂ ಭಕ್ತಿ ಪ್ರಭಾವತಃ. ಇಂದ್ರ, ದೇವೇಂದ್ರ, ನಮ್ಮ ಈ ಪಿಶಾಚ ಜನ್ಮ ಹೋದದ್ದು ವಾಸುದೇವನ, ಕೃಷ್ಣನ, ಆ ನಾರಾಯಣನ ಅನುಗ್ರಹದಿಂದ.
ಜಯ ಏಕಾದಶಿಯ ಪ್ರಭಾವದಿಂದ ಸತ್ಯ. ಆದರೆ ಆ ವಾಸುದೇವನ ಅನುಗ್ರಹ ಯಾವಾಗ ಆಗತ್ತೆ ಅಂತ ಹೇಳಿದ್ರೆ ಭಕ್ತಿಯಿಂದ. ಅಂದರೆ ಇವರು ಬೆಳಗಿನಿಂದ ಉಪವಾಸ ಮಾಡಿದರೂ ಆಹಾರ ಸ್ವೀಕಾರ ಮಾಡಿದ್ ಮಾಡಲಿಲ್ಲ, ರಾತ್ರಿ ನಿದ್ರೆ ಮಾಡಲಿಲ್ಲ, ಯಾಕಂದರೆ ನಿದ್ರೆ ಬರಲಿಲ್ಲ, ಹೌದು. ಆದರೆ ಹಾಗಂತ ಬೇರೇನೋ ಮಾತಾಡ್ಕೊಂಡು ಕೂರ್ಲಿಲ್ಲ, ಸದಾ ದೇವರ ಸ್ಮರಣೆ ಮಾಡಿದರು. ಅದು ಬಹಳ ಮುಖ್ಯವಾಗಿ. ಆ ರೀತಿ ಆ ಭಗವಂತನ ಸ್ಮರಣೆಯನ್ನ ಮಾಡಿದ್ರಿಂದ, ಭಗವಂತನ ಚಿಂತನೆಯನ್ನ ಮಾಡಿದ್ರಿಂದ ಅವರು ಮಾಡಿದ ಉಪಕ ಉಪವಾಸವೂ ಕೂಡ ಸಾರ್ಥಕವಾಗಿದೆ, ರಾತ್ರಿ ಮಾಡಿದ ಜಾಗರಣೆಯು ಕೂಡ ಸಾರ್ಥಕವಾಗಿದೆ. ಅದರಿಂದ ಭಕ್ತಿ ಬಹಳ ಮುಖ್ಯವಾಗಬೇಕು. ಇದನ್ನು ಕೇಳಿದಂತಹ ಇಂದ್ರ ತಾನು ಹೇಳ್ತಾನೆ, ಹ ನೀವು ಮೊದಲಿಗಿಂತಲೂ ಕೂಡ ಇವಾಗ ಪವಿತ್ರರಾಗಿದ್ದೀರಿ, ಎಲ್ಲರಿಂದಲೂ ನಮಸ್ಕರಿಸಲು ಯೋಗ್ಯರಾಗಿದ್ದೀರಿ. ಯಾಕೆಂದರೆ ಏಕಾದಶಿ ಮಾಡಿದ್ರಿಂದ. ಅದಕ್ಕೆ ಇದು ಇಂದ್ರ ಹೇಳುವ ಮಾತು. ಅಂದರೆ ಸ್ವರ್ಗಲೋಕದಲ್ಲಿಯೂ ಕೂಡ ಏಕಾದಶಿ ಬಗ್ಗೆ ಹೇಗೆ ಚರ್ಚೆ ನಡೀತದೆ ಅಂತ ಇಂದ್ರ ತಾನು ಆ ಇಡೀ ಅಲ್ಲಿದ್ದಂತಹ ಎಲ್ಲರನ್ನು ಉದ್ದೇಶಿಸಿಕೊಂಡು ಹೇಳ್ತಾರೆ, ಹರಿವಾಸರ ಕರ್ತಾರೌ ವಿಷ್ಣು ಭಕ್ತಿ ಪರಾಯಣೌ ಪವಿತ್ರೌ ಪಾವನೌ ಜಾತೌ ವಂದನೀಯೋ ಮಮಾಪಿ ಚ ಹರಿಭಕ್ತರತಾಯೇ ಚ ಶಿವಭಕ್ತಿ ರಥಾಸ್ಥಥ ಅಸ್ಮಾಕಮಪಿ ತೇ ಮರ್ತ್ಯಾಹ ಪೂಜ್ಯ ವಂದ್ಯಾನ ಸಂಶಯ. ಯಾರು ಏಕಾದಶಿಯನ್ನ ಮಾಡ್ತಾರೆ, ಯಾರು ವಿಷ್ಣುವಿನಲ್ಲಿ ಭಕ್ತಿ ಮಾಡ್ತಾ ಬದುಕ್ತಾ ಇದ್ದಾರೆ, ಅಂಥವರು ಪವಿತ್ರರು, ಎಲ್ಲರಿಂದಲೂ ನಮಸ್ಕರಿಸಲ್ಪಡಲು ಯೋಗ್ಯರಾಗಿರುವಂಥವರು. ಅಷ್ಟು ಮಾತ್ರ ಅಲ್ಲ, ಹೇಳ್ತಾನೆ ವಿಷ್ಣುವಿನಲ್ಲಿ ಭಕ್ತಿ ಮಾಡಬೇಕು, ಸರ್ವೋತ್ತಮವಾದ ಭಕ್ತಿ ಮಾಡಬೇಕು. ಹೋ, ಹಾಗಿದ್ರೆ ನಾವು ವೈಷ್ಣವರು, ವೈಷ್ಣವರು ಅಂದರೆ ಶಿವನ ದ್ವೇಷ ಮಾಡಬೇಕು, ತಪ್ಪು. ಶಿವನಲ್ಲಿಯೂ ಭಕ್ತಿ ಮಾಡಬೇಕು. ಯಾರು ವಿಷ್ಣುವಿನಲ್ಲಿ ಸರ್ವೋತ್ತಮವಾದ ಭಕ್ತಿಯನ್ನು ಮಾಡ್ತಾರೆ, ಶಿವನಲ್ಲಿ ಆ ವಿಷ್ಣುವಿನ ಭಕ್ತಿಯನ್ನು ಕರುಣಿಸುವಂಥವನು ನಮಗೆ ನಮ್ಮ ಗುರುವಾಗಿರುವಂಥವರು ಅಂತ ಶಿವನಲ್ಲಿ ಭಕ್ತಿಯನ್ನು ಮಾಡ್ತಾರೆ, ಅಂಥವರು ನಮ್ಮಿಂದಲೂ ಗೌರವಿಸಲು ಪೂಜಿಸಲು ಯೋಗ್ಯರಾಗಿರುವಂಥವರು. ನಾವು ಅಂಥವರಿಗೆ ಗೌರವಿಸ್ತೇವೆ ಅಂದರೆ ಸ್ವರ್ಗಲೋಕದಲ್ಲಿ ಅಂಥವರಿಗೆ ಮರ್ಯಾದೆ ಇದೆ, ಗೌರವ ಇದೆ ಅಂತ ಹೇಳಿ ಇಂದ್ರ ತಾನು ಹೇಳ್ತಾ ಆ ಇಬ್ಬರಿಗೂ ಕೂಡ ಹೇಳ್ತಾನೆ, ವಿಹರಸ್ವ ಯಥಾ ಸೌಖ್ಯಂ, ನಿಮಗೆ ಹೇಗೆ ಬೇಕು ಆಗ ವಿಹಾರ ಮಾಡಿ, ಮೊದಲಿನ ಹಾಗೆ ನಾನು ಬೈಯುವುದಿಲ್ಲ, ಶಾಪ ಕೊಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಆ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ದೀರಿ. ಈ ಕಾರಣದಿಂದಲೇ ಸ್ವರ್ಗಲೋಕದಲ್ಲಿ ನಾವು ಯಥೇಷ್ಟವಾಗಿ ವಿಹಾರ ಮಾಡಬೇಕು ಅಂತ ಹೇಳಿದರೆ ಕರ್ತವ್ಯ ಹರಿವಾಸರಃ, ಏಕಾದಶಿ ಎಂದು ಉಪವಾಸ ಮಾಡಲೇಬೇಕು. ಅವನು ಎಂಥ ಪಾಪ ಬೇಕಾದರೂ ಮಾಡಿರಲಿ, ಆ ಎಲ್ಲ ಪಾಪವನ್ನು ಕಳಿಸ್ತದೆ ಕಳೀತದೆ ಏಕಾದಶಿ ವ್ರತ.
ಮತ್ತು ಎಲ್ಲ ದಾನ, ಎಲ್ಲ ಯಜ್ಞ, ಎಲ್ಲ ತೀರ್ಥಗಳಲ್ಲಿ ಮಿಂದ ಪುಣ್ಯ, ಇದೆಲ್ಲವನ್ನು ಕೂಡ ವಿಶೇಷವಾಗಿ ಈ ಜಯ ಏಕಾದಶಿ ತಂದುಕೊಡ್ತದೆ. ಕಡೆಗೇನು ಬೇಡ, ಈ ಜಯ ಏಕಾದಶಿಯ ಮಹತ್ವವನ್ನು ತಿಳ್ಕೊಂಡ್ರೂ ಸಾಕು, ಅಶ್ವಮೇಧ ಯಾಗ ಮಾಡಿದ ಫಲ ಬರುತ್ತೆ ಅಂತ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಇಂತಹ ಜಯ ಏಕಾದಶಿ ನಾವು ಮೊದಲೇ ನೋಡಿದಂತೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ ಬರ್ತಾ ಇದೆ. ಅದರ ಹಿಂದಿನ ದಿನ ಇಪ್ಪತ್ತೆಂಟು ಬುಧವಾರ, ಅವತ್ತು ದಶಮಿಯ ಆಚರಣೆ. ಇಪ್ಪತ್ತೊಂಬತ್ತು ಗುರುವಾರ ಏಕಾದಶಿ ಆಚರಣೆ. ಮೂವತ್ತನೇ ತಾರೀಕು ಶುಕ್ರವಾರ, ಅವತ್ತು ದ್ವಾದಶಿ ಆಚರಣೆ. ಅವತ್ತು ಬೆಳಗ್ಗೆ ಆರು ಐವತ್ತೈದು ಅಥವಾ ಏಳು ಗಂಟೆ ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ಏಕಾದಶಿಯನ್ನು ವಿಶೇಷವಾಗಿ ಮಾಧವರೂಪಿ ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ನಾವು ಮಾಡಿದಂತಹ ಏಕಾದಶಿ ಸಾರ್ಥಕವಾಗುತ್ತೆ ಅಂತ ಹೇಳ್ತಾ, ಪ್ರತಿ ಬಾರಿ ನೋಡುವಂತೆ ಮತ್ತೆ ಜಿತಂತೆ ಸ್ತೋತ್ರ ಅಥವಾ ಪುಂಡರೀಕಾಕ್ಷ ಸ್ತೋತ್ರವನ್ನು ನಾವು ನೋಡೋಣ. ಅದರಲ್ಲಿ ಮೂರು ಅಧ್ಯಾಯವನ್ನು ಮುಗಿಸಿದ್ದೇವೆ, ನಾಲ್ಕನೇ ಅಧ್ಯಾಯ. ಅದರಲ್ಲಿ ಮತ್ತೆ ಭಗವಂತನ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಜಿತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನಾ ನಮಸ್ತೆ ಸ್ತು ಹೃಷೀಕೇಶ ಮಹಾಪುರುಷ ಪೂರ್ವಜ. ಹೇ ಪುಂಡರೀಕಾಕ್ಷ, ಪುಂಡರೀಕಾಕ್ಷ ಸ್ತೋತ್ರ ಅಂತಲೇ ಇದಕ್ಕೆ ಹೆಸರು. ಪುಂಡರೀಕಾಕ್ಷ ಅಂತ ಹೇಳಿದರೆ ನನ್ನ ಹೃದಯದಲ್ಲಿ ಮನೆ ಮಾಡಿ ಕೂತವನೇ, ಅಂದರೆ ನನ್ನೊಳಗೆ ಇದ್ದೀಯ ನೀನು. ಹಾಗಿದ್ರೆ ಹೊರಗಿಲ್ವಾ? ಇಲ್ಲ, ಹೊರಗಿನಿಂದ ಅರುಳುಗಣ್ಣಿನಿಂದ ನನ್ನನ್ನು ನೋಡ್ತಾ ಇದ್ದೀಯ, ನೋಡಿ ನನ್ನನ್ನು ಪವಿತ್ರವನ್ನಾಗಿ ಮಾಡ್ತಾ ಇದ್ದೀಯ, ಒಳಗೆ ನಿಂತು ನನ್ನನ್ನು ಪವಿತ್ರವನ್ನಾಗಿ ಮಾಡ್ತಾ ಇದ್ದೀಯ. ಅಂತಹ ಪುಂಡರೀಕಾಕ್ಷ ತೇ ಜಿತಂ ಅಂತ ಹೇಳಿದ್ರೆ ನಿನಗೆ ಜಯವಾಗಲಿ. ಜಯವಾಗಲಿ ಅಂತ ಹೇಳಿದರೆ ನೀನು ಸರ್ವೋತ್ತಮನಾಗಿದ್ಯಾ, ಉತ್ಕೃಷ್ಟನಾಗಿದ್ಯಾ, ಶ್ರೇಷ್ಠನಾಗಿದ್ಯಾ, ಇದನ್ನು ನಾನು ಒಪ್ಪಿಕೊಂಡಿದ್ದೇನೆ. ಭಕ್ತನಲ್ಲಿ ಯಾವತ್ತೂ ಇರಬೇಕಾದ ಭಾವನೆ. ಆ ಭಗವಂತನಿಗೆ ಸರಿಸಾಟಿಯಾದವನು ಯಾರೂ ಇಲ್ಲ, ಭಗವಂತನಿಗಿಂತ ಉತ್ತಮವಾದ ವಸ್ತು ಇನ್ನೊಂದು ಇಲ್ವೇ ಇಲ್ಲ. ಈ ರೀತಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದದ್ದು. ಅದನ್ನ ಇಲ್ಲಿ ಭಕ್ತ ಮೊದಲೇ ತಾನು ಭಗವಂತನ ಬಳಿ ಹೇಳ್ತಾ ಇದ್ದಾನೆ, ನಿನ್ನ ಸರ್ವೋತ್ತಮತ್ವವನ್ನು ಒಪ್ಪಿಕೊಂಡಿದ್ದೇನೆ ಸ್ವಾಮಿ, ಅದಕ್ಕಾಗಿಯೇ ನಮಸ್ತೆ, ನಿನಗೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಅಂದರೆ ನನ್ನೆದುರಿಗೆ ದೇವರಿದ್ದಾನೆ ಅಂತ ದೇವರಿಗೆ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ನೀನ್ಯಾರು? ವಿಶ್ವಭಾವನ, ಇಡೀ ಜಗತ್ತನ್ನು ಸೃಷ್ಟಿಸಿದವನು, ರಕ್ಷಣೆ ಮಾಡ್ತಾ ಇರುವವನು. ಈ ರೀತಿ ಇಡೀ ಜಗತ್ತೇನಿದೆ, ಜಗತ್ತಿಗೆ ನೀನು ಸೃಷ್ಟಿಕರ್ತನಾಗಿರುವಂಥವನು. ಅಷ್ಟು ಮಾತ್ರ ಅಲ್ಲ, ಎಲ್ಲರ ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳಿಗೆ ನೀನೇ ಕಾರಣನಾಗಿರುವಂಥವನು. ಅಂತಹ ನಿನಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಮತ್ತೆ ನಮಸ್ತೇಸ್ತು ಋಷಿಕೇಶ, ಹೇ ಋಷಿಕೇಶ ನಮಸ್ಕಾರಪ್ಪ ನಿನಗೆ. ನೀನು ಯಾರು ಅಂದರೆ ನನ್ನೊಳಗೆ ಕೂತು ನನ್ನ ಎಲ್ಲ ಇಂದ್ರಿಯಗಳಿಗೆ ಶಕ್ತಿ ಕೊಡ್ತಾ ಇರುವವನು.
ಆ ಇಂದ್ರಿಯಗಳಿಂದ ಯಾವಾಗ ನೋಡುವುದು, ಕೇಳುವುದು, ಮುಟ್ಟುವುದು, ಮೂಸುವುದು, ತಿನ್ನುವುದು, ಇದೆಲ್ಲವೂ ಕೂಡ ನಾವು ಕಣ್ಣಿನಿಂದ ನೋಡ್ತೇವೆ ಅಂತ ಹೇಳಿದ್ರೆ ಇಲ್ಲ, ದೇವರು ತೋರಿಸಿದರೆ ನೋಡ್ತೇವೆ ಅಷ್ಟೇ. ಯಾಕಂದರೆ ಆ ತೋರಿಸ್ಲಿಕ್ಕೆ ಕಣ್ಣಿಗೆ ಶಕ್ತಿಯನ್ನು ಕೊಟ್ಟು ಅದರ ಮೂಲಕ ತೋರಿಸಿ ಅದರ ಅನುಭವವನ್ನು ನನಗೆ ಬರುವಂತೆ ಮಾಡ್ತಾ ಇರುವವನಿದೇ ಭಗವಂತ. ಇದೇ ರೀತಿ ಪ್ರತಿಯೊಂದು ಇಂದ್ರಿಯಗಳಿಗೂ ಕೂಡ ಅಂತಹ ಎಲ್ಲ ಇಂದ್ರಿಯಗಳ ಒಡೆಯನೇ. ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿರುವುದಲ್ಲ, ಕಣ್ಣು, ಕಿವಿ, ಮೂಗು, ಬಾಯಿ ಅಲ್ಲ, ಮತ್ತೆ ಆ ಭಗವಂತನ ಹತೋಟಿಯಲ್ಲಿರುವುದು. ಅವನು ಇಚ್ಛಿಸಿದರೆ ಕಣ್ಣು ಕಾಣ್ತದೆ, ಅವನು ಇಚ್ಛಿಸದೇ ಇದ್ರೆ ಕಣ್ಣು ಕಾಣಲ್ಲ. ಅಂತಹ ಋಷಿಕೇಶನೇ ಮಹಾಪುರುಷ. ಜೀವರೆಲ್ಲರೂ ಕೂಡ ಪುರುಷ ಅಂತ ಕರೆಯಲ್ಪಟ್ರೆ ನೀನು ಅವರೆಲ್ಲರನ್ನೂ ಮೀರಿ ನಿಂತ ಮಹಾಪುರುಷ, ಪೂರ್ವಜ, ಎಲ್ಲರಿಗಿಂತಲೂ ಮೊದಲಿರುವವನು. ಪ್ರಳಯ ಕಾಲದಲ್ಲಿ ಯಾರೂ ಇಲ್ಲದೇ ಇದ್ದಾಗಲೂ ಕೂಡ ನೀನಿದ್ದವನು. ಅಂತಹ ಪೂರ್ವಜ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನಪ್ಪ, ಮತ್ತೆ ಮತ್ತೆ ನಮಸ್ಕಾರ ಮಾಡ್ತಾ ಇದ್ದೇನೆ ಅಂದರೆ ನಮಸ್ಕಾರ ಮಾಡುವುದು ಅಂತ ಹೇಳಿದ್ರೇನೆ ಆ ಭಗವಂತನಿಗೆ ಶರಣಾಗುವುದು, ಅವನ ದೊಡ್ಡತನವನ್ನು ಒಪ್ಪಿಕೊಳ್ಳುವುದು, ನಾವು ನನ್ನ ಸಣ್ಣತನವನ್ನು ಒಪ್ಪಿಕೊಳ್ಳುವುದು. ಸ್ವಾಮಿ, ನಿನ್ನ ಮುಂದೆ ನಾನು ಏನೂ ಇಲ್ಲ, ಏನೇನೂ ಅಲ್ಲ, ನೀನು ಒಡೆಯ, ನಾನು ನಿನ್ನ ದಾಸ. ಇದನ್ನು ಯಾವತ್ತೂ ಒಪ್ಪಿಕೊಳ್ಳುವುದು. ದಾಸೋಹಂ, ನಾನು ದಾಸ. ಇದು ಯಾವತ್ತೂ ಭಕ್ತನಾದವನಿಗಿರಲೇಬೇಕಾದದ್ದು ಹೊರತು ನಾನೇ ದೇವರಾಗಿ ಬಿಡ್ತೇನೆ, ನಾನು ದೇವರಾಗಿದ್ದೇನೆ, ನಾನು ಗ್ರೇಟ್, ಇಂಥ ಭಾವನೆಗಳು ಯಾವತ್ತೂ ಮನಸ್ಸಿನಲ್ಲಿ ಮೂಡಬಾರದು. ಮೂಡಿದರೆ ಅವನು ಯಾವತ್ತೂ ಭಕ್ತನಾಗುವುದಿಲ್ಲ, ಮತ್ತೆ ಭಗವದ್ವೇಷಿ ಆಗ್ತಾನೆ. ದೇವಾನಾಂ ದಾನವಾನಾಂಚ ಸಾಮಾನ್ಯಮಧಿದೈವತಂ ಸರ್ವದಾ ಚರಣದ್ವಂದ್ವಂ ವ್ರಜಾಮಿ ಶರಣಂ ತವ. ಸ್ವಾಮಿ, ನಾನು ನಿನ್ನ ಚರಣದ್ವಂದ್ವಂ, ಪಾದ ಎರಡಕ್ಕೆ, ಎರಡೂ ಪಾದಗಳಿಗೆ ಶರಣು ಹೊಂದಿದ್ದೇನೆ. ಶರಣು ಹೊಂದುವುದು ಅಂತ ಹೇಳಿದ್ರೇನು ಅಂತ ಹೇಳಿದರೆ ಅದು ನನ್ನನ್ನು ಯಾವತ್ತೂ ರಕ್ಷಿಸ್ತದೆ ಅಂತ ನಂಬಿದ್ದೇನೆ. ನನಗೆ ಶೆಲ್ಟರ್ ಅಂದರೆ ಎಂಥ ಕಷ್ಟ ಕಾಲದಲ್ಲಿಯೂ ಕೂಡ ನನ್ನ ರಕ್ಷಣೆಗೆ ಬರುವುದು ಯಾವುದಂದರೆ ನಿನ್ನ ಎರಡು ಪಾದ ಕಮಲಗಳು ಯಾವತ್ತೂ ನನಗೆ ರಕ್ಷಣೆಗೆ ಬರ್ತದದು. ಅದಕ್ಕಾಗಿಯೇ ಯಾವತ್ತೂ ಆ ಪಾದ ಕಮಲಗಳನ್ನು ನಾನು ನಂಬಿದ್ದೇನೆ. ಯಾಕೆ ನಿನ್ನ ಪಾದ ಕಮಲಗಳನ್ನೇ ಯಾಕೆ ನಂಬಿರುವಂಥದ್ದು ಅಂತ ಹೇಳಿದರೆ, ನಿನ್ನನ್ನು ಸಕಲ ದೇವತೆಗಳು ಆರಾಧನೆ ಮಾಡ್ತಾರೆ. ದೇವಾನಾಂ ಸಮಸ್ತ ದೇವತೆಗಳು, ದಾನವಾನಾಂಚ ದೇವತೆಗಳಿಗೆ ವಿರುದ್ಧವಾಗಿರುವವರು ದಾನವರು, ಅವರಿಗೂ ಕೂಡ ಸಾಮಾನ್ಯ ಅಧಿದೈವತಂ, ಸಾಧಾರಣವಾಗಿ ನೀನೇ ಅಧಿದೇವತೆ. ಅಂದರೆ ಸಾಮಾನ್ಯವಾಗಿದ್ದರೆ ಎಲ್ರಿಗೂ ನೀನೇ ಅಧಿದೇವತೆ. ಅಧಿದೇವತೆ ಅಂದರೆ ಮುಖ್ಯವಾದ ದೇವತೆ, ಮುಖ್ಯವಾಗಿ ಪೂಜಿಸಲ್ಪಡುವವನು ನೀನೇ ಆಗಿದ್ದೀಯ. ಹೌದು, ದೇವತೆಗಳಿಗಾದರೂ ಮುಖ್ಯವಾಗಿ ಪೂಜಿಸಲ್ಪಡುವವನು ಭಗವಂತ ಅಂತ ಹೇಳಿದ್ರೆ, ನಾರಾಯಣ ಅಂತ ಹೇಳಿದ್ರೆ ಒಪ್ಕೊಳ್ಬೋದು. ದಾನವರ ವಿಷಯದಲ್ಲಿ ಹಾಗೆ, ಯಾಕಂದರೆ ದಾನವರು, ದೈತ್ಯರು, ರಾಕ್ಷಸರು ಇವರೆಲ್ಲ ಕೆಟ್ಟವರು ಅಂತ ನಾವು ತಿಳ್ಕೊಂಡಿರುವವರಲ್ವಾ ಅಂತ ಹೇಳಿದ್ರೆ, ದಾನವರಲ್ಲೂ ಕೆಲವರು ಒಳ್ಳೆಯವರಿದ್ದಾರೆ.
ಅಂಥವರಿಂದ ಯಾವತ್ತೂ ಪೂಜಿಸಲ್ಪಡುವವನು ಭಗವಂತ ಅಂತ ಇಟ್ಕೊಳ್ಬೋದು. ಅಥವಾ ಇನ್ನೊಂದು ರೀತಿ ಹೇಳುವುದಾಗಿದ್ದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಯಾರೇ ಆಗಲಿ ಮಮ ವರ್ತಮಾನ ವರ್ತಂತೆ ಮನುಷ್ಯ ಪಾರ್ಥ ಸರ್ವಶಃ ಅಂತ ಹೇಳಿದರೆ, ಹೇಳಿದಾಗೆ ನೀವು ಯಾವುದೇ ದೇವರನ್ನು ಪೂಜೆ ಮಾಡಿ, ಯಾವುದೇ ದೇವತೆಯನ್ನು ಪೂಜೆ ಮಾಡಿ, ಕಡೆಗೆ ಯಾವುದೇ ದೈವವನ್ನು ಪೂಜೆ ಮಾಡಿ, ಅದೆಲ್ಲ ಬಂದು ಸೇರುವುದು ಇವನಿಗೆ, ನಾರಾಯಣನಿಗೆ. ಯಾಕಂದರೆ ಅವುಗಳೆಲ್ಲದರ ಒಳಗೂ ಕೂಡ ಕೂತು ಆ ಪೂಜೆಯನ್ನು ಸ್ವೀಕಾರ ಮಾಡುವವನು ನಾನೇ. ಯಾರು ಈ ರಹಸ್ಯವನ್ನು ತಿಳಿದು ಆ ಭಗವಂತನನ್ನು ಆರಾಧಿಸ್ತಾರೆ ಅವರೇ ದೇವತೆಗಳು. ಯಾರು ಈ ರಹಸ್ಯವನ್ನು ತಿಳಿಯದೆ ಹೋ ನಾವು ಆಯಾ ದೇವತೆಗಳಿಗೆ ಆಯಾ ದೈವಕ್ಕೆ ಆರಾಧನೆ ಮಾಡ್ತಾ ಅಂತ ತಿಳ್ಕೊಳ್ತಾರೆ, ಅವರು ದಾನವರು. ಹೀಗೆ ಎಲ್ಲರೂ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನ್ನ ಆರಾಧನೆಯನ್ನೇ, ಭಗವಂತನ ಆರಾಧನೆಯನ್ನೇ ಮಾಡುವುದು ಅಂತ ಕೃಷ್ಣ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾನೆ. ಅಂತಹ ಎಲ್ಲರಿಗೂ ನಿಜವಾಗಿ ಅಧಿದೇವನಾದಂತಹ ನಿನ್ನ ಚರಣ ಕಮಲಗಳನ್ನು ಯಾವತ್ತೂ ನಾನು ಶರಣು ಹೊಂದಿದ್ದೇನೆ ಸ್ವಾಮಿ, ನನ್ನನ್ನು ರಕ್ಷಣೆ ಮಾಡು ಅಂತ ಕೇಳುವಂತಹ ಆ ಪುಂಡರೀಕಾಕ್ಷ ಸ್ತೋತ್ರ ಏನಿದೆ ಅದನ್ನು ನಾನು ನೆನಪು ಮಾಡಿಕೊಳ್ತಾ ಏಕಾದಶಿಯನ್ನು ಸಾರ್ಥಕ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.